ಹಲೋ ಫ್ರೆಂಡ್ಸ್, ನಮಸ್ಕಾರ and welcome back to my YouTube channel Lachus Parapancha. So friends, ಇವತ್ತು ನಮ್ಮ ಒಟ್ಟಿಗೆ ಇದ್ದಾರೆ ನಮ್ಮಮ್ಮ, ನಮ್ಮಕ್ಕ ಹಾಗೂ ನನ್ನ ತಂಗಿ. ಸೊ ಇವತ್ತು ಬಂದು ನಮ್ಮ ಲಡ್ಡು ಮಾದು ಬರ್ಡೇ ಸೆಲೆಬ್ರೇಟ್ ಮಾಡಿದ್ವಿ. ಮಮ್ಮಿ, ಹೇಗನ್ಸ್ತು ಬರ್ಡೇ ಎಲ್ಲ?
ತುಂಬಾ ಚೆನ್ನಾಗಾಯ್ತು.
ಚೆನ್ನಾಗಾಯ್ತಾ?
ಸಕ್ಕತ್ತಾಗಾಯ್ತು.
ಸಕ್ಕತ್ತಾಗಾಯ್ತಾ?
ಆನ್ ಸ್ಕ್ರೀನ್ ಬಂದು ನಾವು ನಾಲ್ಕು ಜನ ಕಾಣ್ತೇವೆ, behind screen entire family ಕೂತಿದ್ದಾರೆ.
entire ಫ್ಯಾಮಿಲಿದು ಬಲ ಇತ್ತು.
Behind the scene.
And ಈ ವ್ಲಾಗ್ ನಿಮಗೆ ಆಲ್ರೆಡಿ ಏನಂತ ಗೊತ್ತೇ ಇರುತ್ತೆ. ಸೊ ಲಡ್ಡು ಮಾಗೆ ಏನೆಲ್ಲ ಗಿಫ್ಟ್ ಬಂದಿದೆ ಅಂತ ಈ ಒಂದು ವ್ಲಾಗ್ ಅಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ I really hope ನಿಮ್ಗೆ ವ್ಲಾಗ್ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಓಕೆ ಫ್ರೆಂಡ್ಸ್, ಇವಾಗ ನೋಡೋಣ ಏನೆಲ್ಲ ಗಿಫ್ಟ್ಸ್ ಬಂದಿದೆ ನಮ್ಮ ಲಡ್ಡು ಮಾಗೆ. Because gifts open ಮಾಡಬೇಕು ಅಂದ್ರೆ ಸಖತ್ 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 ಖುಷಿ ಆಗುತ್ತೆ. ಸೊ ನೋಡೋಣ ಬನ್ನಿ.
ಸೊ ಫಸ್ಟ್
ಆಲ್ರೆಡಿ ನಮ್ಮ ಒಂದ್ ಗಿಫ್ಟ್ ಚಿಂಬಳ ಇದೆಯಲ್ಲ, ಚಿಂಬಳ ಎತ್ಕೊಂಡು ಹೋಗೋನೆ ನಮ್ಮ ಕಣ್ಮಣಿ. ಬಟ್ ಬೇರೆ ಗಿಫ್ಟ್
ಎರಡು ಗಿಫ್ಟ್ ಆಲ್ರೆಡಿ ಯೂಸ್ ಆಗ್ಬಿಟ್ಟಿದೆ. ಸೊ ಈ ಎಲ್ಲಾ ಗಿಫ್ಟ್ ಓಪನ್ ಮಾಡೋಕ್ಕಿಂತ ಮುಂಚೆ ನಾವು ಓಪನ್ ಮಾಡೋಣ ಬನ್ನಿ.
ಹೌದು,
ಆಕ್ಚುಲಿ ಇದು ಬಂದು ಒಂದು ಗೇಮ್,
ಹೌದಾ?
ಈ ಲಚ್ಚು ಕಿತ್ಕೊಂಡೇ ಬಿಡ್ತಾಳೆ ಫಸ್ಟ್.
ಏ ಡುಗ್ಗಿ, ಹೋಗ ಕಡೆ ನೀನು.
ಏನ್ ಗೇಮ್ ಇದು?
ಟಾಯ್ ಗೇಮ್ ತರ.
ಆಕ್ಚುಲಿ ಏನ್ ಗೊತ್ತಾ, ನಾನು ಕೆಲವರು ಯೂಟ್ಯೂಬರ್ಸ್ ನ ಫಾಲೋ ಮಾಡ್ತೀನಲ್ಲ, ಸೊ ಒಬ್ರದಲ್ಲಿ ಏನ್ ಮಾಡ್ತಾರೆ ಗೊತ್ತಾ ಅಕ್ಕ?
ಏ ಇಲ್ಲೈತೆ ಕಣೆ, ಎಲ್ಲ ಇಲ್ಲಿ ನನಗೆ ಗೊತ್ತಾಯ್ತು.
ಅಕ್ಕ ಏ ಕೇಳಿಸ್ಕೊಳೆ, ಒಬ್ರು ಏನ್ ಮಾಡ್ತಾರೆ ಗೊತ್ತಾ ಅಮ್ಮಿ, ಮಕ್ಳಿಗೆ ಒಂದೇ ಸತಿ ಗಿಫ್ಟ್ ಕೊಡಲ್ಲ ಅಮ್ಮಿ, ತಿಂಗ್ಳ ತಿಂಗ್ಳ ಒಂದೊಂದ್ ಗಿಫ್ಟ್ ಕೊಡ್ತಾರೆ ಅವರು.
ಹ್ಮ್
ಗಿಫ್ಟ್ ಎಲ್ಲ ಬಂದಿರುತ್ತಲ್ಲ, ಹಂಗೆ ಎತ್ ಮಾಡಕ್ ಬಿಟ್ಟು ತಿಂಗ್ಳ ತಿಂಗ್ಳ ಒಂದೊಂದ್ ಗಿಫ್ಟ್ ಕೊಡೋದು.
ನಮ್ಮನೆ ಆ ಥರ ಪಾಲಿಸಿ ಮಾಡಕ್ಕಾಗಲ್ಲ ಈ ಮನೇಲಿ.
ನಮ್ಮ ಮನೇಲಿ ಮೂರ್ ಜನ ಮಕ್ಳಿದ್ದಾರೆ, ಮೂರ್ ಜನಕ್ಕೂ
ಇಲ್ಲಿ ನೋಡಿ, ಇಲ್ಲಿ ಯಾಕೆ
ಕೊಡಿಲಿ.
ಇರಮ್ಮ, ಅದು ಹೆಂಗ್? ಏ ಹಿಂಗೆ ಕಣೆ ಅದು, ನನ್ಗೆ ಗೊತ್ತಾಯ್ತು. ಇಲ್ಲಿ ನೋಡಿಲಿ.
ಇದು ಬಾಯಿಗೆ ಹಾಕಿ, ಇದ್ರ ಬಾಯಿಗೆ. ಹಾ,
ಏ ಅಕ್ಕ, ಇದು ಒಂದೇ ಕಡೆ ಜೋಡಿಸ್ಬೇಕು ಕಣೆ, ಎಲ್ಲ ಒಂದೇ ಕಡೆ ಜೋಡಿಸ್ಬೇಕು.
ಇದೇನಿದೆ ಯಾರ್ದು ಹೆಸರಿಲ್ಲ ಇದ್ರ ಮೇಲೆ.
ಇನ್ನೊಂದೆಲ್ಲಿ? ಇನ್ನೊಂದೇನಾದ್ರು ಇದೆಯಾ ಅದ್ರೊಳಗೆ?
ಇಲ್ಲ ಅಷ್ಟೇ,
ನೋಡೆ
ಇಲ್ಲ ಕಣೆ ಅಷ್ಟೇ.
ಅಷ್ಟೇ ಕಣೆ.
ಮತ್ತೆ.
ಏ ಇದ್ರ ಇದ್ರ ಮೇಲ್ಗಡೆ ಇರ್ಬೇಕು ಕಣೆ.
ಏ ಇರೇ ಒಂದ್ ನಿಮಿಷ
ಹಾ ಹಾಕು ಇವಾಗ. ಹಾ ಕರೆಕ್ಟಾಗಿ ಹಾಕುದಿಲ್ಲ ಲಚ್ಚು.
ಕೊಡಿಲಿ, ನೀ ಯಾವಾಗ ಕಲ್ತ್ಕೋತೀರ ಇವೆಲ್ಲ?
ಆ ಸೂಪರ್ ಲಚ್ಚು. ಇಲ್ಲಿ ನೋಡಿಲಿ, ಹಿಂಗ್ ಹಾಕ್ಬೇಕು ಇವಾಗ.
ಏ ಹಂಗೆಲ್ಲ ಹಾಕೋದು
ಏ ಒಂದ್ ನಿಮಿಷ ಇರು ಅಕ್ಕ, ನಾನು ಕರೆಕ್ಟಾಗಿ ಹಾಕ್ತಾ ಇದೀನಿ ಕಣೆ, ಇರು.
ಹಿಂಗೆ ಕಣೆ ಅದು,
ಹಿಂಗೆ ನೋಡು.
ಇದ್ರ ಬಾಯಿಗೆ ಹಾಕ್ಬೇಕು ಕಣೆ.
ಹಾ ನೋಡು ಬಂತು, ನೋಡು ಬಂತು.
ಸೊ ಇದು ಈ ತರ ಬಾಲ್ಸ್ ಹಾಕೋದು, ಲೈಕ್ ಒಂಥರ ಗೇಮ್ ತರ ಆಕ್ಟಿವಿಟೀಸ್ ಹೇಳ್ತೀವಲ್ಲ ಆ ತರ
ಆ ಥರ
ಒನ್ ಟೂ ತ್ರೀ ಹೋಗ್ಬೇಕು.
ಚೆನ್ನಾಗಿದೆ.
ಚೆನ್ನಾಗಿದೆ,
ಈ ತರದ್ ನಮ್ಮ ಹತ್ರ ಇರ್ಲಿಲ್ಲ. So thank you so much.
ಚೆನ್ನಾಗಿದೆ. ಒಂಥರ ಆಕ್ಟಿವಿಟಿ ಮಕ್ಳಿಗೆ ಹಿಂಗೆ ಕೂರಿಸ್ಬಿಟ್ಟು
ಕಲರ್ಸ್ ಯಾವ್ದು ಅಂತ ಹೇಳ್ಬೋದು, ಮತ್ತೆ ಬಾಲ್ ಹಾಕು ಅಂದ್ರೆ ಹಿಂಗೆ ಬಾಲ್ ಹಾಕ್ತಾರೆ.
ಹಾ ಬಾಲ್ ಯಾವ ನಮ್ಮ ಅವ್ರು ಆಡ್ತಾರೋ ನಾವೇ ಆಡ್ಬಿಡ್ತೀವಿ.
ಸಾಕು, ನೆಕ್ಸ್ಟ್ ಗಿಫ್ಟ್ ತೆಗೀರಿ.
ಹಾ, ನೆಕ್ಸ್ಟ್ ನಮ್ಮ ಓಪನ್ ಮಾಡಿದ್ದಾರೆ. ಇದು ಬಂದು ಸಾಫ್ಟ್ ಟಾಯ್
ಅರುಣ್ ಅವ್ರ ಫ್ರೆಂಡ್ ಗಿಫ್ಟ್ ಮಾಡಿರೋದು
ಏ ಚೆನ್ನಾಗಿದೆ ರೇ, ಎಷ್ಟು ಕ್ಯೂಟ್
ಎಲಿಫೆಂಟ್,
ಎಲಿಫೆಂಟ್.
ಆಗಿದೆ.
ನಮ್ ಲಡ್ಡು ತರನೇ ಮುದ್ದು ಎಲಿಫೆಂಟ್,
ಏ ಯಾಕೆ ಅವನಿಗೆ ಎಲಿಫೆಂಟ್ ಅಂತ?
ಗುಂಡು ಎಲಿಫೆಂಟ್,
ಎಷ್ಟು ಕ್ಯೂಟ್ ಆಗಿದೆ.
ಚೆನ್ನಾಗಿದೆ.
ಸಖತ್ ಕ್ಯೂಟ್ ಆಗಿದೆ.
ಇಲಿ ಪ್ಯಾಂಟ್ ಪೋಟ ಇನ್ನಾವು,
ಆ
ಹಾ,
ಇಲಿ ಪ್ಯಾಂಟ್ ಪೋಟ ಇನ್ನಾವು.
ಎಲಿಫೆಂಟ್
ಎಸ್, ಅದು ತಮಿಳ ಒಂದಿದೆ. ಇಲಿ
ಒಂದು ಗಾದೆ. ಹ್ಮ್ ಎಲಿ, ಅದು ಎಲಿ ಪ್ಯಾಂಟ್ ಪೋಟ ಇನ್ನಾವೋ
ಎಲಿ ಪ್ಯಾಂಟ್ ಪೋಟ್. ನಾನು ಇಲಿ ಅಂದ್ರೆ ಕನ್ನಡದಲ್ಲಿ ಹೇಳಿದ್ದೀನಿ.
ಇದ್ಯಾರ್ದು? ಇದ್ರ ಮೇಲೆ ಬಾಕ್ಸ್
ಚೆನ್ನಾಗಿದೆ.
ಹೇಳು ಮಮ್ಮಿ. ಎಲಿ ಪ್ಯಾಂಟ್ ಪೋಟ ಇನ್ನಾವೋ.
ಎಲಿ ಪ್ಯಾಂಟ್ ಫೋಟೋ ಎನ್ನಾವು ಎಲಿಫೆಂಟ್.
ಹ್ಮ್ ಕರೆಕ್ಟ್.
ಚಿಂಬಳ್ಯ ಲಡ್ಡು ಚೆನ್ನಾಗಿದೆಯಲ್ಲ?
ಚೆನ್ನಾಗಿದೆ, ಕ್ಯೂಟ್ ಆಗಿದೆ.
ಇದು ನಮ್ಮ ಸೋಕೇಶಿಗೆ ಚೆನ್ನಾಗಿ ಕಾಣ್ತದೆ.
ಇದ್ಯಾರ್ದು? ಇದ್ರ ಮೇಲೆ ಯಾರ್ದು?
ನಮ್ ಶೋಕೆ
ಇದ್ರ ಮೇಲೆ ಯಾರ್ದು ಹೆಸರಿಲ್ವಲ್ಲ?
ಅದ್ರ ಮೇಲೆ ಯಾರ್ದು ಹೆಸರೆಲ್ಲ ಗೊತ್ತಿಲ್ಲ.
ಗೊತ್ತಿಲ್ವಾ?
ಬಾಕ್ಸೇ ಇತ್ತು.
ಓಕೆ,
ಓಕೆ, ಸೊ ಒಂದು ಬಂದು ಲಡ್ಡು ಮಾಗೆ ಬಟ್ಟೆ ಕೊಟ್ಟಿದ್ದಾರೆ ಗಿಫ್ಟು, ಚೆನ್ನಾಗಿದೆ ತುಂಬಾ. ಈ ತರ ಅವ್ರ ಹತ್ರ ಇಲ್ಲ ಜಾಕೆಟ್ ಆಕ್ಚುಲಿ.
ಹ್ಮ್ ಈ ತರ ಇಲ್ಲ.
ಪರ್ಫೆಕ್ಟ್ ಸೈಜ್ ಕಣೆ ಅಕ್ಕ.
ಪರ್ಫೆಕ್ಟ್ ಸೈಜ್, ನಾನು ಅದೇ ಅನ್ಕೊಂಡೆ.
Thank you so much.
ಯಾರು ಕೊಟ್ಟಿದ್ದಾರೆ ಅವ್ರಿಗೂ ಹೆಸರಲ್ಲಿಲ್ಲ, but thank you so much, ತುಂಬಾ ಪರ್ಫೆಕ್ಟ್ ಆಗಿದೆ.
ಪರ್ಫೆಕ್ಟ್ ಆಗಿದೆ. ಅಂಡ್ ಈ ತರದ್ ಇರ್ಲೂ ಇರ್ಲಿಲ್ಲ.
ಹ್ಮ್
thank you.
ಇವಾಗೇನು ವಿಂಟರ್ ಸೀಸನ್ ಸ್ಟಾರ್ಟ್ ಆಗುತ್ತೆ ಸ್ವಲ್ಪ ಸೀಸನ್.
ಇದಕ್ಕೊಂದು ಜೀನ್ಸ್ ಕೊಟ್ಟಿದ್ದಾರೆ. ನೆಕ್ಸ್ಟು
ನೆಕ್ಸ್ಟ್ ಬಂದ್ಬಿಟ್ಟು ಶಾರದಾ ಬಂದೈತೆ.
ಇಲ್ಲಿ ಓಪನ್ ಮಾಡ್ಬಿಟ್ಲ ಅಲ್ಲೇ ಬಟ್ಟೆ ಅನ್ಸುತ್ತೆ ನೋಡಿ.
ಹಾ,
ಇದು ಚೆನ್ನಾಗಿದೆ, ಕಲರ್ ಸಖತ್ತಾಗಿದೆ.
ಚೆನ್ನಾಗಿದೆ.
ಲಡ್ಡು ಹತ್ರ ಎಲ್ಲ ಕಲರ್ಸ್ ತುಂಬಾ ಚೆನ್ನಾಗಿರೋದು ಬರುತ್ತೆ ಬಟ್ಟೆಗಳು,
ಹೌದು, ಅವನಿಗೆ ಲಚ್ಚು ಸೆಲೆಕ್ಟ್ ಮಾಡೋ ಬಟ್ಟೆಗಳ ಕಲರ್ ಅಷ್ಟು ಚೆನ್ನಾಗಿರಲ್ಲ, ಬಟ್ ಅವ್ನು ಗಿಫ್ಟ್ ಮಾಡುವಂತ ಕಲರ್ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ. ಇದಕ್ಕೆ ಈ ತರ ಒಂದು ಚಡ್ಡಿ.
ಏಯ್, ಏಯ್, ಏಯ್. ಹಾ, ಇದು.
Thank you.
ಚೆನ್ನಾಗಿದೆ. ಇದೊಂಥರ ಜೀನ್ಸ್ ಚಡ್ಡಿ ಇದು.
ಎಲ್ಲ ಕರೆಕ್ಟ್ ಸೈಜ್
ನಮ್ಮ ಮನೇಲಿ ಅಯ್ಯೋ
ಯಾಕೆ ಸಿಂಬ?
ಆಕ್ಚುಲಿ ಏನ್ ಗೊತ್ತಾ, ಶಾರ್ಟ್ಸ್ ಯೂಶುವಲಿ ಈ ಬ್ಲೂ ಕಲರ್ ಅಲ್ಲೇ ಇರುತ್ತೆ. ಸೊ ಈ ತರ ಕಲರ್ಸ್ ಅಲ್ಲೆಲ್ಲ ನಾವು ಚೆನ್ನಾಗಿರುತ್ತೆ.
ಇಲ್ಲ, ಚೆನ್ನಾಗಿದೆ.
ನಮ್ಮ ಮನೇಲಿ ಲಡ್ಡು ಮತ್ತೆ ಜಿಂಕಿ ಒಂದೇ ಬಟ್ಟೆ ಹಾಕೊಳ್ಳೋದು,
ಏ ಸಿಂಬ, ಸಾಕು ಸುಮ್ಮನೆ.
ನೆಕ್ಸ್ಟ್ ಬಂದು ಇದು
ಅವರಿಬ್ರು ಸೈಜ್ ಸೇಮ್.
ನಮ್ಗೆ ಆನ ಬಂದಿದ್ಯಾ?
ಆನಾನ ಆನ ಇದ್ರೆ ನಾನು ಮನೆಗ್ ತಗೊಂಡಿದ್ವಿ.
ನಮ್ಗೆ ಆನ ಬಂದಿದೆ.
ಆನ ನಾವು ಮನೆಗ್ ತಗೊಂಡೋಗ್ತೀವಿ. ಇದು ನಿಜವಾಗ್ಲೂ ನಾನು ತಗೊಂಡೋಗ್ಬಿಟ್ಟು
ನಮ್ಗೆ ಆನ ಬಂದ್ ನಮ್ಗೆ ಪಿಂಕ್ ಕಲರ್ ಆನ ಬಂದಿದೆ. ಹಂಗಾದ್ರೆ ಏನ್ ಅರ್ಥ ಇರ್ಬೋದು ಅಂತ ನೋಡಿ ಗೆಸ್ ಮಾಡಿ.
next baby good girl baby ಆಗುತ್ತೆ.
ಯಾರು ಡ್ರೆಸ್ ಕೊಡ್ತಾರೆ?
Thank you so much. ತುಂಬಾ ಕ್ಯೂಟ್ ಆಗಿದೆ.
ಸೊ ನಮ್
ಏ ಯಾಕೋ ಅವನಿಗೆ ಕೊಡ್ದೆ?
ಸುಮ್ಮನಿರೆ ನೀನು ಒಬ್ಳು ಮಧ್ಯ ಮಧ್ಯನೇ ಏನಾದ್ರೂ ಆಗ್ತಾ ಇರ್ತಾಳೆ.
ಏನಮ್ಮ ತಂಗಿ ಪಾಪು ಬೇಕಾ
ಆನಾ ಏ ಕ್ಯೂಟ್ ಆಗಿದೆ ಕಣೆ ಸಖತ್ತಿದು.
ಬೇಡ.
ಅಲ್ವಾ?
ತುಂಬಾ
ಏ ಇರು ಇರು
ಫ್ರೆಂಡ್ಸ್, ನೀವು ಅನ್ಕೋತೀರಾ ಇದೇನು ಆನ ಆನ ಅಂತ.
ಕ್ಯೂಟ್ ಆಗಿದೆ.
ಆಕ್ಚುಲಿ ಇದೇ ತರ ಡಾಲು ನಮ್ಮ ಮನೆಗೆ ಒಬ್ರು ಪಾಪು ಬಂದಿದ್ರು, ಚೆರಿ ಅಂತ, ನೀವು ನೋಡೇ ಇರ್ತೀರಾ.
ನೋಡಿ ಪಾಪು, ತಂಗಿ ಪಾಪು
ಸೊ ಚೆರಿ ಬಂದು ಈ ನಮ್ ಸೊಸೆ ಆಗ್ಬೇಕು ಆಕ್ಚುಲಿ ಅವಳು.
ನಮ್ ಸೊಸೆ
ಸೊ ಈ ಗೊಂಬೆ ಹೆಸರು ಆನ ಆನ ಅಂತ ಇಟ್ಟವಳೆ, ಅವಳು ಅಂತ ತಗೊಂಡವಳೆ, ಅದಕ್ಕೆ ಆನ ಅಂತ ಕರೀತಾಳೆ. ಸೊ ನಾವು ಇವಾಗಿಂದ ಆನ ಅಂತ ಕರಿತೀವಿ.
ಆನಾ ಅಂತಾನೆ ಕರಿತೀವಿ. ಇದ್ರ ಹೆಸರು ಆನಾ.
ಆನಾ
ಆನ.
ಲಡ್ಡು ಇಲ್ಲಿ ಆನಾ ಬಂದಿದ್ದಾಳೆ. ಲಡ್ಡು ಇಲ್ಲಿ ನೋಡ, ಇಲ್ಲಿ ಚೆರಿನೂ ಸೇಮ್ ಕಲರ್ ತಗೊಂಡ್ಲ ಅನ್ಸುತ್ತೆ.
ಚೆರಿ ಯಾವ ಕಲರ್ ತಗೊಂಡು?
ಪಿಂಕ್, ಪಿಂಕ್ ಕಲರ್.
ಏ ಅವಳ ದಿನ ಪಿಂಕ್ ಕಲರ್, ಅವಳು ಪ್ರಾಪರ್ ಪಿಂಕು.
ಹಾ, ಇದು ಪೀಚ್ ಕಲರ್ ಇದೆ, ಅದು proper pink colour.
Next open ಮಾಡಿ.
ನೆಕ್ಸ್ಟ್ ಇಷ್ಟೇನೆ.
ಏ ಅಲ್ಲಿ ಒಂದು ಇತ್ತಲ್ಲ ಒಂದು ಬ್ಲೂ ಕಲರು
ಹಾ, ಅದು ಓಪನ್ ಮಾಡಿದ್ರಾ?
ಅರೆ ಅದ್ ಕೊಡ್ರಿ, ಅದ ಅದು ಓಪನ್ ಮಾಡಿದ್ದಲ್ಲ ಅದ
ಅದು ಹೋಯ್ತದು, ಅದೆಲ್ಲೋಯ್ತು ಅಂತ ಗೊತ್ತಿಲ್ಲ.
ಏ ಚಿಂಬ್ಳ್ಯಾ
ರ್ಯಾಪರ್ ಎಲ್ಲ ಗಿಫ್ಟ್.
ರೀ ಕವರ್ ಅಲ್ಲ ರೀ, ಆಟ ಸಾಮಾನ್ ಕೊಡು.
ಕವರ್ ತಗೊಂಡ.
ಆಟ ಸಾಮಾನು ಅದ್ರಲ್ಲೈತೆ.
ಇಲ್ಲೇ ಬ್ಯಾಗ್ ಒಳಗೆ.
ಓ
ಓ, ಇದು ಇದ್ರಲ್ಲಿ ಗಿಫ್ಟ್ ಇದೆ ಆಕ್ಚುಲಿ. ಇನ್ನೊಂದು ಬಾಲ್ಸ್ ಎಲ್ಲ ಇದೆ.
ಏಯ್ ಏಯ್ ಏಯ್,
ಓಕೆ,
ಮಕ್ಕಳು ಎಲ್ಲ ಆಗ್ಲೇ ಬಿಚ್ಚಿ ಆಟ ಆಡಿದ್ದಾರೆ.
ಓ ಲ ಇದು ಇದು ಬರೋದಲ್ಲ, ಅದು ಟ್ರಯಾಂಗಲ್ ಮತ್ತೆ ಇದು ಮಾಡೋದು.
ಇದು ಇದು ಮೆಮೊರಿನ ಮೆಮೊರಿ ಅಲ್ಲ, ಬ್ರೈನ್ ಡೆವಲಪ್ಮೆಂಟ್ಗೆಲ್ಲ ತುಂಬಾನೇ ಯೂಸ್ ಆಗುತ್ತೆ ಈ ಗೇಮ್.
ಹೌದು,
ಏಯ್ ನಿಜವಾಗ್ಲಿ
you have to use it.
ಸಿಂಬಾ ಹತ್ರ ಇದೆ. ಅವನ್ಗೆ ಇವಾಗ ಆಡಿ ಆಡಿ ಬೋರ್ ಆಗಿದೆ ಅದು.
ಹಂಗಿದ್ರೆ ಲಕ್ಷ್ಮಮ್ಮ ಚೆನ್ನಾಗಿ ಯೂಸ್ ಮಾಡ್ಬೇಕಿದೆ.
<laughs> ಲಕ್ಷ್ಮಮ್ಮ ಚೆನ್ನಾಗಿ
ನನ್ ಗಂಡಂಗೆ ಕೊಡ್ತೀನಿ ಸ್ವಲ್ಪ ಬ್ರೈನ್ ಡೆವಲಪ್ಮೆಂಟ್ಗೆಲ್ಲ ಚೆನ್ನಾಗಿರುತ್ತೆ.
ಆನಾ ಚೆನ್ನಾಗಿದೆ.
ಚೆನ್ನಾಗಿ.
ನಾನು ಈ ಶೋಕೇಶ್ ಒಳಗಡೆ ಇಟ್ಕೋತೀನಿ.
ಏ ಆನಾನ ನಾವು ಜೆ ಪಿ ನಗರಕ್ಕೆ ತಗೊಂಡು ಹೋಗ್ತೀವಿ.
ಆನ ನಾವು ದಮ್ಲೂರಿಗೆ ತಗೊಂಡ್ ಹೋಗ್ತೀವಿ. ಇಲ್ವಾ, ನಮ್ಮ ಅಮ್ಮನ ಮೇಲೆ ಏನ್ ಗೊತ್ತಾ, ಜಾಸ್ತಿ ಸಾಮಾನಾಗಿದ್ದಾವೆ, ಅದಕ್ಕೆ ಸ್ವಲ್ಪ ತಗೊಂಡೋಗೋಣ ಅಂತ
ಫ್ಯಾನ್ ಹಾಕಿದ್ರೆ ಕೇಳಿಸಲ್ಲ ಅಂಕಲ್, ಫ್ಯಾನ್ ಹಾಕಿದ್ರೆ ಕೇಳಿಸಲ್ಲ,
ಅದಕ್ಕೆ ನಾನು ತಗೊಂಡು ಹೋಗ್ತೀನಿ ಆನಾನ.
ತಗೊಂಡೋದ್ರವ, ನಮ್ಗೇನ್ ಬೇಡ.
ಫ್ಯಾನ್ ಹಾಕಿದ್ರೆ ಸೌಂಡ್ ಕೇಳಿಸಲ್ಲ.
ಅದಕ್ಕೆ ಆಫ್ ಮಾಡಿ.
ಹೆಂಗಿದ್ರು ಜೆ ಪಿ ನಗರ ಜೆ ಪಿ ನಗರಲ್ಲಿ ಇವಾಗ ಇನ್ಮೇಲೆ ಜಾಸ್ತಿ ಬರ್ಬೇಕಾಗಿರುತ್ತೆ.
ಏ ಸಾಕು ಬಿಡಿ, ಬೇರೆದ್ ಹಾಕಿ. ಇಲ್ಲಿ ವಿಡಿಯೋ ಲೆಂತಿ ಆಗುತ್ತೆ ಆಮೇಲೆ.
ಅಂಡ್ ಇವಾಗ ಫ್ರೆಂಡ್ಸ್ the
ಏ ಅಲ್ಲಿ ಹಿಂದೆನೂ ಇದೆಯಲ್ಲ ಗಿಫ್ಟು.
ಎಲ್ಲಿ
ಬೈ ಒನ್, ನಾನು ತೋರಿಸ್ತೀನಿ.
ವಾವ್,
ಏನದು?
ಏನಿದು?
ಸಿಪ್ಪ.
ನೀರು ಕುಡಿಯೋದು.
ಓ ವಾವ್, ಚೆನ್ನಾಗಿದೆ.
ಏ ಸಿಪ್ಪರ್
thank you so much, ತುಂಬಾ ಕ್ಯೂಟ್ ಆಗಿದೆ.
ಆಕ್ಚುಲಿ ನಮ್ ಲಡ್ಡು ಕಲ್ತಿದ್ದಾನೆ ಇವಾಗ ಸಿಪ್ಪರಲ್ಲಿ ನೀರ್ ಕುಡಿಯೋದು, ಸೊ ಚೆನ್ನಾಗಿರುತ್ತೆ.
ಹೌದು, ಪರ್ಫೆಕ್ಟ್, ಇದು ಬೇಕಿತ್ತು ಆಕ್ಚುಲಿ, ಇದು
ತೋರ್ಸು.
ಆ
ಕಲರ್ ಚೆನ್ನಾಗಿದೆ,
ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ವಾ? ಒಂಥರ ಡಿಫ್ರೆಂಟ್ ಆಗಿದೆ.
ಕ್ವಾಲಿಟಿನೂ ಚೆನ್ನಾಗಿದೆ.
ನಾವು ನಮ್ಮ ಮಕ್ಳಿಗೆ ತರ್ಸಿರೋದ್ರಿಂದ ಡಿಫ್ರೆಂಟ್ ಆಗಿದೆ. Because ನಾನು ಅವ್ರಿಗೆ ತರ್ಸೋದೇ ಡಿಫ್ರೆಂಟ್ ಆಗಿ, ಇದಿನ್ನೂ ಚೆನ್ನಾಗಿದೆ.
ಓಕೆ. ಆ್ಯಂಡ್ ಫ್ರೆಂಡ್ಸ್, ಈ ಒಂದು ಗೋಲ್ಡ್ ಬ್ರೇಸ್ಲೆಟ್ ಕೊಟ್ಟಿರೋದು ನಮ್ಮ ಅಕ್ಕ. ಸೊ ಅವಳ ಮೂರನೇ ಮಗಂಗೆ ಈ ಒಂದು ಬ್ರೇಸ್ಲೆಟ್ನ ಗಿಫ್ಟ್ ಮಾಡಿದ್ದಾಳೆ, ಲೈಕ್ ಅವರ ದೊಡ್ಡಮ್ಮ ಹಾಗೂ ದೊಡ್ಡಪ್ಪ ಸೇರಿ, ಅಪ್ಪ ಅಮ್ಮ ಸೇರಿ. ಸೊ ತುಂಬಾ ಖುಷಿ ಆಯಿತು. ಆ್ಯಂಡ್ ಬ್ರೇಸ್ಲೆಟ್ ಡಿಸೈನ್ ಸಹ ನೋಡ್ಬೋದು ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ನಮ್ಮ ಮಮ್ಮಿ ಚೈನ್ ಮಾಡಿಸ್ಕೊಟ್ರಲ್ಲ, ಸೊ ಆ ಚೈನ್ಗೂ ಒಂಥರ ಮ್ಯಾಚ್ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಆಸೆ ಇತ್ತು ಬ್ರೇಸ್ಲೆಟ್ ತಗೋಬೇಕು ಅಂತ. ಸೊ ಪ್ಲ್ಯಾನು ಇತ್ತು ತಗೋಬೇಕು, ಮುಂದಕ್ಕೆ ತಗೊಳ್ಳೋಣ ಅಂತಲೇ ಇತ್ತು. ಸೊ ಫೈನಲಿ ತಗೊಂಡ್ವಿ. ಲಡ್ಡು ಮಾತ್ರ ಚೈನು ರಿಂಗ್ ಎಲ್ಲ ಇತ್ತು, ಬಟ್ ಬ್ರೇಸ್ಲೆಟ್ ಇರಲಿಲ್ಲ. ಸೊ ಅಕ್ಕ ಬ್ರೇಸ್ಲೆಟ್ ತಗೊಟ್ಲು, ತುಂಬಾ ಖುಷಿ ಆಯಿತು. Thank you ಅಕ್ಕ, thank you ಅಮ್ಮ. <laughs> ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಾವು ಹಾಕಿ ಕೂಡ ನೋಡಿದ್ವಿ, ತುಂಬ ಚೆನ್ನಾಗಿ ಮುದ್ದು ಮುದ್ದಾಗಿ ಕ್ಯೂಟಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ಇದು ತಗೊಂಡಿರೋದು ಅಕ್ಕ ಬಿ ಬಿ ಜ್ಯುವೆಲ್ರೀಸಿಂದ. ಸೊ ತುಂಬ ಜನ ಕೇಳ್ತೀರಾ ನಾವು ಗೋಲ್ಡ್ ಶಾಪಿಂಗ್ ಎಲ್ಲಿ ಮಾಡ್ತೀವಿ ಅಂತ. ಸೊ ಕರೆಂಟ್ಲಿ ನಾವು ಮಾಡ್ತಿರೋದು B B jewellers. Okay friends, so next gift ಬಂದಿರೋದು. ಓಕೆ, ಸೊ ಇದು ಒಂದು ಗೋಲ್ಡ್ ರಿಂಗ್. Thank you. ನೋಡ್ಬೋದು ಇಲ್ಲಿ.
ಇವ್ ಸ್ವಲ್ಪ ದೊಡ್ಡವನಾದ್ರೂ ಹಾಕೋಬೋದು ಇದು ನೀವು.
ನಾನು ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ ಏನೇನಂದ್ರೆ ರಿಂಗ್ಸ್ ಎಲ್ಲ ತೋರಿಸ್ತೀನಿ ಲಾಸ್ಟಲ್ಲಿ, ಸರಿನಾ?
ಹಾ, ರಿಂಗ್ಸ್ ಆಮೇಲೆ ತರ್ಸಿ, ಚೆನ್ನಾಗಿದೆ ಅಲ್ಲ?
ಇದು ಸ್ವಲ್ಪ ದೊಡ್ಡವನಾದ್ರೂ ನಾನು ಹಾಕೋಬೋದು.
ಇದು ನಾವು ಹಾಕೋಬೋದು ಅನ್ಕೋತೀನಿ.
ಏಳುವರೆ ಅವಳು ಯಾವ್ದು ಹಾಕೋಬೋದು ಅನ್ನೋದೇ ನೋಡ್ತಾಳೆ.
ಚೆನ್ನಾಗಿದೆ ಡಿಸೈನು, ನೋಡಮ್ಮಿ ಚೆನ್ನಾಗಿದ್ಯಾ?
ಚೆನ್ನಾಗಿದೆ ಡಿಸೈನ್ ಎಲ್ಲ ತುಂಬಾ ಚೆನ್ನಾಗಿದೆ, ಕ್ಯೂಟ್ ಆಗಿದೆ. ಹ್ಮ್
ತೋರ್ಸು.
ಆ್ಯಂಡ್ ನೆಕ್ಸ್ಟ್ ಸೊ ಇದು ಬಂದು ಒಂದು ಖಡ ಅಲ್ವಾ, ಖಡ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ ಡಿಸೈನು, ನೋಡು ಚೆನ್ನಾಗಿದೆ.
ಹ್ಮ್ ಕಡ ಹೌದು, ಮೇಲ್ಗಡೆ ಚೆನ್ನಾಗಿದೆ ಡಿಸೈನ್ ತುಂಬಾ. ಮತ್ತೆ ನಮ್ ಲಡ್ಡುಗೆ ಆಗುತ್ತೆ ಈಗ.
Thank you.
ಹಾ,
ಆಗುತ್ತೆ ಇವಾಗ ಕೊಟ್ಟಿರೋದು ಎಲ್ಲನೂ ಕರೆಕ್ಟಾಗಿ ಆಗುತ್ತೆ ಸೈಜ್ ಎಲ್ಲ.
ಅವ್ನು ಹಾಕೊಂಡಿರೋದು ಸ್ವಲ್ಪ ಟೈಟ್ ಆಗಿದೆ.
ನೋಡಮ್ಮಿ
ಎಲ್ಲ ಹೊಸ ಹೊಸ ಲಡ್ಡು
ಚೆನ್ನಾಗಿದ್ಯಾ?
ಲಡ್ಡು ಏನು ಲಾಟ್ರಿ.
ಎಲ್ಲ ನ್ಯೂ ನ್ಯೂ ಬಂದಿದೆ ಇವಾಗ. ಹಳೇದೆಲ್ಲ ಬಿಟ್ಬಿಡು ಮಗ್ನೆ. ಏ ಇನ್ನೊಂದಿದೆ ಅಕ್ಕನ ಕೈಲಿ.
ಓಕೆ, ಬನ್ನಿದ್ ನೋಡೋಣ.
ಕಡ ಅನ್ಸುತ್ತಿದ್ದು.
ಹ್ಮ್
ನೋಡ್ತೀನಿ ರೀ. I guess ಕಡ ಇರಬೇಕು ಅಂತ ಸೌಂಡ್ ಹಂಗೆ ಬರ್ತಾ ಇದೆ ಅಲ್ವಾ?
ಹ್ಮ್
ಹಾ, ಕಡ ಇದು ಪರ್ಫೆಕ್ಟ್ ಸೈಜು.
ಎಸ್,
ಇದೆಲ್ಲ ಇವಾಗ್ಲೇ ಆಗ್ಬೇಕು.
ಇಲ್ಲ ಆಗಲ್ಲ.
ಚೆನ್ನಾಗಿದೆ.
ಚೆನ್ನಾಗಿದೆ, ಆಗಲ್ಲ?
ಡಿಸೈನ್ ಎಲ್ಲ ತುಂಬಾ ಚೆನ್ನಾಗಿದೆ, ಕ್ಯೂಟ್ ಆಗಿದೆ, ಡಿಸೈನ್ ಚೆನ್ನಾಗಿದೆ.
Thank you so ಮಚ್. ನೋಡ್ಬೋದು, ಇದು ಒಂದು ಕಡ ನಮ್ಮ ಲಡ್ಡು ಮಾಗೆ. ಇದು ಆಗುತ್ತೆ, ನಾನು ಹಾಕ್ತೀನಿ ಲಡ್ಡು ಮಾಗೆ. ಸೊ ನೆಕ್ಸ್ಟ್ ಗಿಫ್ಟ್ ಬಂದು ಫ್ರೆಂಡ್ಸ್, ಇನ್ನೂ ಒಂದು ರಿಂಗು ನೋಡ್ಬೋದು ಇಲ್ಲಿ. ತುಂಬಾ ಕ್ಯೂಟ್ ಆಗಿ ಚೆನ್ನಾಗಿದೆ. ಬಟ್ ಈ ತರ ಡಿಸೈನ್ ಲಡ್ಡು ಹತ್ರ ಇದೆ ಅನ್ಸುತ್ತೆ, ಇಲ್ವಾ?
ಹ್ಮ್ ಎಡ್ಜ್ ಒಂಥರ ಇದೆ
ಅಲ್ವಾ?
ಇಬ
ಇದೆಯಾ ಅಂದ್ರೆ ಲಡ್ಡು ಅಥವಾ ಇವ್ ಮೂರ್ ಜನದಲ್ಲಿ ಒಬ್ರ ಹತ್ರ ಇದೆ.
ಇದೆ, ಯಾರ ಹತ್ರನೂ ಇದೆ. ಬಟ್ ಡಿಸೈನ್ ತುಂಬಾ ಚೆನ್ನಾಗಿದೆ. Thank you. ಏ, ಇದು ಇದು ತುಂಬಾ ಸಿಮಿಲರ್ ಆಗಿದೆ ಕಣೆ.
ಹಾ, ನೆಕ್ಸ್ಟ್ ಇನ್ನೊಂದು ರಿಂಗ್ ಬಂದಿದೆ.
ಇನ್ನೊಂದು ರಿಂಗ್ ಬಂದಿದೆ.
ಸೊ ಟೋಟಲಿ ತ್ರೀ ರಿಂಗ್ಸ್ ಬಂದಿದೆ.
ಏ ಗೋಲ್ಡ್ ಮ್ಯಾನ್ ಬಾರು, ಗೋಲ್ಡ್ ಹಾಕೋ.
ಏ ಗೋಲ್ಡು
ನೆಕ್ಸ್ಟ್ ಬಂದು ಫ್ರೆಂಡ್ಸ್ ಈ ರಿಂಗ್ ಕೊಟ್ಟಿದ್ದಾರೆ ನೋಡಿ, ಚೆನ್ನಾಗಿದೆ ಅಮ್ಮಿ. ಬಟ್ ಎರಡು ಸೇಮ್ ಸೇಮ್ ತರ ಐತಿ,
ಲಡ್ಡುಗೆ ಫುಲ್ ಬೇಜಾನ್ laddu gold and silver,
ಅವ್ನು ಗೋಲ್ಡನ್ ಬಾಯ್ ಅದಕ್ಕೆ.
ಗೋಲ್ಡನ್ ಬಾಯ್ನೇ ಅವನು ಬಿಡು.
ಚೆನ್ನಾಗಿದೆ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಇದಷ್ಟು ಬಂದು ಲಡ್ಡುದು ಗಿಫ್ಟ್ಸ್ ಗಿಫ್ಟ್ ಸೆಷನ್ ಆಯ್ತು. ಸೊ ತುಂಬಾನೇ ಚೆನ್ನಾಗಿದೆ, ತುಂಬಾ ಕ್ಯೂಟ್ ಕ್ಯೂಟ್ ಟಾಯ್ಸ್ ಬಂದಿದೆ, ಮತ್ತೆ ಅವನಿಗೆ ಸಿಪ್ಪರ್ ಬಂದಿದೆ, ಮತ್ತೆ ತುಂಬಾ ಜನ ಗೋಲ್ಡ್ ಹಾಗೂ ಸಿಲ್ವರ್ ಕೂಡ ಕೊಟ್ಟಿದ್ದಾರೆ. ಆಕ್ಚುಲಿ ಏನ್ ಗೊತ್ತಾ, ಗಿಫ್ಟ್ಸ್ಗಿಂತ ಜಾಸ್ತಿ ಅವರೆಲ್ಲರೂ ಬಂದ್ಬಿಟ್ಟು ಅವ್ರ ಆಶೀರ್ವಾದನ ಕೊಟ್ಟಿದ್ದಾರೆ ನಮ್ಮ ಲಡ್ಡುಗೆ.
ಹೌದು, ಅವ್ರ ಪ್ರೆಸೆನ್ಸ್ ತುಂಬಾನೇ ಮ್ಯಾಟರ್ ಆಗುತ್ತೆ.
ತುಂಬಾ ಖುಷಿ ಆಯ್ತು. ಪ್ರತಿಯೊಬ್ರು ನಾವು ಕರ್ದಿರೋರು ಪ್ರತಿಯೊಬ್ರು ಬಂದಿದ್ರು, ತುಂಬಾ ಜಾಸ್ತಿ ಖುಷಿ ಆಯ್ತು. ಅಂಡ್ ನಿಮ್ಮ ಆಶೀರ್ವಾದ ಸದಾ ನಮ್ ಲಡ್ಡು, ನಮ್ಮ ಸಿಂಬಾ, ನಮ್ ಲಕ್ಷಿತ್ ಮೇಲೆ ಹೀಗೆ ಇರ್ಲಿ ಅಂತ ಕೇಳ್ಕೊಂತೀವಿ. ಅಂಡ್ ಒಂದ್ ಸ್ವಲ್ಪ ಕ್ಯಾಶ್ ಕೂಡ ಬಂದಿದೆ.
ಅಂಡ್
ಸೊ ಕ್ಯಾಶ್ ಯಾರು ಏನ್ ಕೊಟ್ರು ಅಂತ ಅದೆಲ್ಲ ಬೇಡ ಅಲ್ವಾ ಅನ್ಸುತ್ತೆ ಡಿಸ್ಕ್ಲೋಸ್ ಮಾಡೋದು. ಬಟ್ ಎಸ್, ಇದಷ್ಟು ಬಂದು ನಮ್ ಲಡ್ಡುದು ಗಿಫ್ಟ್ಸ್.
ಹೌದು,
I hope ಇಷ್ಟ ಆಗಿರುತ್ತೆ ನಿಮ್ಗೆ ಅಂತ. ನಮಗೆ ತುಂಬಾ ಜಾಸ್ತಿ ಇಷ್ಟ ಆಗಿದ್ದು ಅಂದ್ರೆ ಈ ಆನ.
ಅಂದ್ರೆ ಎಲ್ಲ ಗಿಫ್ಟ್ಸ್ ಇಷ್ಟ ಆಯ್ತು ಆಬ್ವಿಯಸ್ಲಿ. ಬಟ್ ಏನಪ್ಪಾ ಅಂದ್ರೆ ಯಾನ ಬಂದು ಹುಡುಗಿ ಅಲ್ವಾ.
ಎಸ್, ಹುಡುಗಿ ಅಲ್ವಾ, ಸೊ ಆನ ಜಾಸ್ತಿ ಇಷ್ಟ ಆದ್ಲು. ಮುಗ್ದಿತ್ತ, thank you ಮಗ್ಲೇ ಆನಾಗೋಸ್ಕರ.
ಅಂಡ್ ಈ ಗಿಫ್ಟ್ ಕೊಟ್ಟಿರೋದು ನಮ್ ಸೊಸೆ ಚಿಕ್ಕ ಪಾಪು. ಸೊ ಆ ಪಾಪು ಬಂದ್ಬಿಟ್ಟು ನಮ್ಗೆ ಈ ಒಂದು ಪಾಪುನ ಕೊಟ್ಟವಳೆ, ಮನೆಗೆ ಇನ್ನೊಂದು ಪಾಪು ಬರ್ಲಿ ಅಂತ.
ಆನ ಅದಕ್ಕೇನೆ ತುಂಬಾ ಖುಷಿ ಆಯ್ತು, ಇನ್ನೊಂದ್ ಹೆಣ್ ಪಾಪು ಬರ್ಲಿ ಅಂತ.
ಓಕೆ ಅಂಡ್ ಫ್ರೆಂಡ್ಸ್, ಇವಾಗ ಬಂದು ಒಂದು ಧೂಮ್ ಮಚಾಲೆ ಗಿಫ್ಟ್ ಬಂದಿದೆ.
ಧೂಮ ಚಾಲೆ ಕಾರಿ.
ಸೊ ಅದ್ ಏನಪ್ಪಾ ಅಂತ ಅಂದ್ರೆ ನಿಮ್ಗೆ ನಾನು ಇವಾಗ ತೋರಿಸ್ತೀನಿ
ಎಸ್, ಟೀನಿ ನೀನಿ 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 ನೀನಿ.
ರೀ. ಅದನ್ನ ಆನ್ ಮಾಡ್ಬಿಟ್ಟು ಗಾಡಿ ಹಿಂಗ್ ಬರ್ಬೇಕು ರೀ.
ಅವನ ಅದ್ರ ಮ್ಯಾಲ ಬರ್ಬೇಕು, ಅವನ ಅದ್ರ ಮ್ಯಾಲ ಬರ್ಬೇಕು.
ಅವನು ಅದ್ರ ಮೇಲೆ ಬರ್ಬೇಕು, ಕೂತ್ ಕೂರ್ಸಿ.
ಅವನು ಕುರ್ಸಿ ಸಿಂಹನ ಜಾಗ ಇದ್ರೆ
ಏ ಸುಮ್ನಿರೇ, ಅವ್ನ್ ಸುಮ್ನೆ.
ಏ ಸುಮ್ಮನೆ ಕೂತ್ಕೋ ಸದ್ಯಕ್ಕೆ ಬಿಡು ಆ ಸಿಂಬಾನ ಲಕ್ಷಿತ್ನ. ಯಾವಾಗ್ಲೂ Simba Lakshit, Simba Lakshit, Simba Lakshit.
ಅವ್ರಿಗೆ ಅನ್ಸ್ಬಾರ್ದು ಕಣೆ, ಏನು ಹಂಗ್ ಬೇಜಾರಾಗ್ಬಾರ್ದು ಅವ್ರಿಗೆ. ಕುತ್ಕೊಳ್ಳಮ್ಮಿ.
ಧೂಮ ಚಾಲೆ.
ಅಯ್ಯ ನಿನ್ ಮಗ ಯಾಕೋ ಧೂಮ್ ಮಚಾಲೆ ಮಾಡ್ಕೊಂಡೆ ಬರ್ತಾವ್ ನಿಂತ್ಕೊಂಡು.
One two, come on you people.
And friends, last but not the least ಒಂದು ಒಳ್ಳೆ ಧೂಮ್ ಮಚಾಲೆ ಗಿಫ್ಟ್ ಬಂದಿದೆ. So one two three go.
ನಾವಂತೂ ಫುಲ್ ಲಡ್ಡು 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 ಅಂತ ಮಾಡ್ತಾ ಇದ್ವಿ. ಅವ್ನ ಎಂಟ್ರಿ ಮಾತ್ರ ನಿಜ ಹೇಳ್ತಾ ಇದೀನಿ, ಒಂಥರ ಸಖತ್ ಎಂಟ್ರಿ ಕೊಟ್ಟ. ತುಂಬ ಅಂದರೆ ತುಂಬ ಒಂಥರ ಖುಷಿ ಆಯಿತು, ಹಾಗೂ ಒಂಥರ ಏ ನಮ್ಮ ಹೀರೋ ಬಂದ ಅಂತ ಒಂದು ಫೀಲ್ ಬರುತ್ತಲ್ಲ, ಆ ಥರ ಅನಿಸ್ತಾ ಇತ್ತು.
ಲಡ್ಡು.
ಸೊ ಇದು ಬಂದು the most beautiful gift.
Yes,
ನಮಗೆ ಏನ್ ಗೊತ್ತಾ, ಈ ಗಿಫ್ಟ್ ಸ್ವಲ್ಪ ತುಂಬಾನೇ ಜಾಸ್ತಿ ಇಮೋಷನ್ ಆಗೋಯ್ತು. Because ನಾವು ಲಕ್ಷದಕ್ಕೆ ತಗೋಬೇಕು, ಕಣ್ಮಣಿಗೆ ತಗೋಬೇಕು, ಲಡ್ಡುಗೆ ತಗೋಬೇಕು ತಗೋಬೇಕು ಅಂತಾನೆ ಅನ್ಕೊಂಡಿದ್, ಬಟ್ ತಗೊಂಡಿಲ್ಲ. ಫೈನಲಿ
ಯಾಕೆ ತಗೊಂಡಿಲ್ಲ ಅಂತ ನಾನು ನಿಮ್ಗೆ ಹೇಳ್ತೀನಿ, because ನಿಜ ಹೇಳ್ತೀನಿ. ಅರುಣ್ ನಿಲ್ಸಿ ಇವಾಗ ನೀವು, ನಾನು ಹೇಳ್ತೀನಿ ನಿಜಾನ.
ಓ ಮೈ ಗಾಡ್, ಇನ್ನೊಂದು ಬೆಸ್ಟ್ ಗಿಫ್ಟ್ ಬಂದೈತೆ.
ಎಸ್, ಬೆಸ್ಟ್ ಗಿಫ್ಟ್ ಬರ್ತಾ ಇದೆ ಮನೆಗೆ
ಬನ್ರಿ, ನಮ್ಮ ಮಾವ ಹಾಗೂ ನಮ್ಮ ಅತ್ತೆ, ಅಲ್ಲ ಅದಕ್ಕೆ ನಾನು ಅಕ್ಕ
ಅಕ್ಕ. ಅಂಡ್ ಏನ್ ಗೊತ್ತಾ, ಈ ತರ ಕಾರ್ ತಗೋಬೇಕು ಅಂತ ಲಚ್ಚು ಹೇಳ್ದಾಗೆ ಅವಾಗ್ಲಿಂದ ನಮ್ಗೆ ಲೈಕ್ ಲಕ್ಷಿತಕ್ ತಗೋಬೇಕು, ಸಿಂಬಾಗೆ ತಗೋಬೇಕು, ಕೊನೆಗೆ ಲಡ್ಡುಗಾದ್ರೂ ತಗೊಳ್ಳೋಣ ಅಂತ ಅನ್ಕೊಂತಾನೆ ಇದ್ವಿ. ಬಟ್ ತಗೊಳಕ್ಕೆ ಆಗ್ತಿರ್ಲಿಲ್ಲ.
ಅದಿಲ್ಲ.
ತಗೊಳಕ್ ಆಗದೆ ಇರೋ ಮೇನ್ ಕಾರಣ ಬಂದ್ಬಿಟ್ಟು ನನ್ ಗಂಡ ಪುನೀತ್ ಅಂಡ್ ಇವ್ರ ಗಂಡ, ಆ ಇವ್ರ ಗಂಡ ಎಷ್ಟು ಗೊತ್ತಿಲ್ಲ, ಬಟ್ ನನ್ ಗಂಡ ಜಾಸ್ತಿ ಮೇನ್ ಕಾರಣ. ಆಮೇಲೆ ನಮ್ಮಮ್ಮನೂ ಮೇನ್ ಕಾರಣ, ನಮ್ಮ ಅಪ್ಪನೂ ಮೇನ್ ಕಾರಣ. ಬೇಡ ಇಲ್ಲ, ಏನ್ ಗೊತ್ತಾ, ಇವ್ರೆಲ್ಲಾರು ತುಂಬಾ ಅಪೋಸ್ ಮಾಡೋರು, ಯಾಕ್ ಬೇಕು ಅವೆಲ್ಲ, ಏನ್ ತಗೋತಿ, ಅಷ್ಟ್ ಕಾಸ್ಟ್ಲಿ
ನಾವೆಲ್ಲರೂ ಮೇನ್ ಕಾರಣ.
ಏ ತಗೋ ಅಂತಾನೆ ಹೇಳ್ತಾರದು, ತಗೋ ಅಂತ.
ಬೇಕಾ, ಹಾ ನೀನ್ ತಗೋ ಅಂತ ನಮ್ಮಪ್ಪ ತಗೋ ಅಂತ ಹೇಳಿದ್ದಾರೆ. ಬಟ್ ನನ್ ಗಂಡ ಅಂತೂ ಡೆಡ್ ಅಪೋಸಿಟ್ ಪುನೀತ, ಬೇಡ ಏನ್ ತಗೋತಿ, ಅಷ್ಟ್ ದುಡ್ಡು ಕೊಟ್ಟು ತಗೋಬೇಕಾ, ಹಂಗೆ ಹಿಂಗೆ ಅಂತ ಅನ್ಕೊಂಡು ಬರೀ ಅಪೋಸ್ ಮಾಡಿ ಮಾಡಿ ಮಾಡಿ.
ನಾನು ಇವಾಗಲೇ ಹೇಳ್ತೀನಿ, ಇನ್ನೊಂದ್ಸಲ ಬಟ್ಟೆ
ಸುಮ್ಮನೆ ರೆಡಿ. ಅಪೋಸ್ ಮಾಡಿ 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 ಅಪೋಸ್ ಮಾಡಿ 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 ನಿಜವಾಗ್ಲೂ
ಮುಂದೆ ಕೇಳೇ, ಅದು ಮುಂದೆ ಹೇಳ್ತಾವಳೆ.
ಅದ್ ನೆಟ್ಟಿಗೆ ಬರ್ತಾ ಇದೆ.
ಬರೀ ಅಪೋಸಲ್ಲೇ ಇದಲ್ಲ.
ಸೊ ಇರಿ, ಅಪೋಸ್ ಅದ್ ಬಂದಿಲ್ಲ ಕಣೆ ಕರೆಕ್ಟಾಗಿ.
ಏ ಟೇಪ್ ರೆಕಾರ್ಡಿಂಗ್ ಸರಿ ಇಲ್ಲ ಇದು.
ಚುಬೇಡ್ರೆ. ಅಪೋಸ್ ಮಾಡಿ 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 ತಗೊಳಕ್ಕೆ ಆಗ್ತಿರ್ಲಿಲ್ಲ. ಸೊ ಫೈನಲಿ thank you ಹೇಳ್ಬೇಕಾಗಿರೋದು ಅರುಣ್ ಫ್ರೆಂಡ್ಸ್ಗೆ so much.
Thank you thank you thank you so much. ನಂಗೆ ತುಂಬಾ ಇಷ್ಟ ಆಯ್ತು ಈ ಗಿಫ್ಟು.
ನನಗ್ ತುಂಬಾ ಜಾಸ್ತಿ ಒಂಥರ ಅದ್ ನೋಡಿದ ತಕ್ಷಣ ಮನ್ಸು ಖುಷಿ ಆಗೋಯ್ತು, ದಿಲ್ ಖುಷ್.
ನಾನು ಅವಿ ಅವ್ರಿಗೆ ಹೇಳ್ದೆ, ಫಸ್ಟ್ ತಗೊಬಂದ್ರೆ ನಾನು ಈ ಗಾಡಿ ನನ್ನ ಮಗುನ ಎಂಟ್ರಿ ಕೊಡ್ತಾ ಇದ್ನ, because ಅಲ್ಲಿ ಕೊಟ್ಟಿರೋ ಗಾಡಿ ಯಾಕೋ ಕರೆಕ್ಟ್ ಆಗಿ ವರ್ಕ್ ಆಗಿಲ್ಲ.
ವರ್ಕ್ ಆಗ್ಲಿಲ್ಲ.
ಫಸ್ಟೇ ತಂದಿದ್ರೆ ಅಟ್ಲೀಸ್ಟ್ ನನ್ನ ಎಂಟ್ರಿ ನನ್ನ ಮಗುಂದು ಟ್ಯಾನೆ ನ್ಯಾನೇ ಆಗ್ತಾ ಇತ್ತು ಅಂತ.
ಆಕ್ಚುಲಿ ಫಸ್ಟೇ ತಗೊಂಬಂದಿದ್ರೆ ಏನಪ್ಪಾ ಅಂದ್ರೆ ಅವನ್ ಕಾರಲ್ಲೇ ಅವ್ನ್ ಎಂಟ್ರಿ ಕೊಡ್ಬೋದಾಗಿತ್ತು, ಅದೊಂದು.
ಹೌದು, ಸ್ವಂತ ಕಾರಲ್ಲಿ ಎಂಟ್ರಿ ಕೊಡ್ಬೋದಿತ್ತು, ಬಟ್ that's okay.
ಆಮೇಲೆ ನನ್ ಮಗ ನೋಡಿ ಆಲ್ರೆಡಿ ಒನ್ ಇಯರ್ಗೆ ಬೆನ್ಸ್ ಕಾರಲ್ಲಿ ಓಡಾಡ್ತಾ ಇದ್ದಾನೆ.
ಸೊ ತುಂಬಾ ಖುಷಿ ಆಯ್ತು. ಎಲ್ಲಾ ಗಿಫ್ಟ್ಸು, ಅದು ಗೋಲ್ಡ್ ಆಗಿರ್ಲಿ, ಸಿಲ್ವರ್ ಆಗಿರ್ಲಿ, ಕ್ಯಾಶ್ ಆಗಿರ್ಲಿ, ಕಾರ್ ಆಗಿರ್ಲಿ, ಟಾಯ್ಸ್ ಆಗಿ ಆಹನ ಆಗಿರ್ಲಿ, ಬ್ಲೆಸ್ಸಿಂಗ್ಸ್ ಆಗಿರ್ಲಿ, ನೀವ್ ಬಂದಿದ್ದೀರಲ್ಲ ಅದಾಗಿರ್ಲಿ, ಸೊ ಎಲ್ಲದಕ್ಕೂ ಆ, ತುಂಬಾ thanks.
ಟಾಯ್ ಈ ಒಂದು ಆಹನ ಆಗಿರ್ಲಿ,
ಎಲ್ಲಾನು ನಮ್ಗೆ ಖುಷಿ ಆಯ್ತು. ಇದು ಒಂದು ಅದ್ ಮಾತ್ರ ಅಲ್ಲ, ಪ್ರತಿ ಒಂದ್ ಗಿಫ್ಟ್ಸು ನಮಗೆ ಖುಷಿ ಆಯ್ತು. ನಿಮ್ ಬ್ಲೆಸ್ಸಿಂಗ್ಸ್ ತುಂಬಾ ಇಂಪಾರ್ಟೆಂಟು. ಅಂಡ್ ಕರ್ದವ್ರು ಎಲ್ರು ಬಂದಿದ್ದೀರಾ, ಸೊ ಖುಷಿ ಆಯ್ತು ಫ್ರೆಂಡ್ಸ್. ಅಂಡ್ ಪ್ಲೀಸ್ ಬೇಜಾರ್ ಮಾಡ್ಕೋಬೇಡಿ, ನಮಗ್ ಕರ್ದಿಲ್ಲ ಹಂಗ್ ಕರ್ದಿಲ್ಲ ಅಂತ. ಆ ಒಂದು ನಾವು ಮೀಟ್ ಅಂಡ್ ಗ್ರೀಟ್ ಇಡೋಣ,
ಹಾ ಮೀಟ್ ಅಂಡ್ ಗ್ರೀಟ್ ಇಡೋಣ.
ಅವಾಗ ಎಲ್ರು ಸಿಗೋಣ, ಓಕೆನಾ?
Yes
So
okay friends, yes ಇದಷ್ಟು ಬಂದು ಇವತ್ತಿನ ವ್ಲಾಗ್ ಸ್ವಲ್ಪ ಪುಟ್ಟ ವ್ಲಾಗ್ ಆಗಿದೆ ಅಂತ, ಬಟ್ I hope ನಿಮ್ಮೆಲ್ರಿಗೂ ತುಂಬಾ ಇಷ್ಟ ಆಗಿರುತ್ತೆ ಈ ಒಂದು ಪುಟ್ಟ ವ್ಲಾಗ್.
I think ಇದು
ಅಂಡ್ ಇಲ್ಲಿಗೆ ಇವತ್ತಿನ ವ್ಲಾಗ್ನ ಕೂಡ ಮುಗಿಸ್ತಾ ಇದ್ದೀವಿ. ಸೊ ನಿಮ್ಗೆ ಏನಾದ್ರೂ ಇವತ್ತಿನ ವ್ಲಾಗ್ ಇಷ್ಟ ಆದ್ರೆ ಒಂದ್ ಪುಟ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡ್ತಿ.
ಮತ್ತೆ ಸಿಗ್ತೀವಿ ಮುಂದಿನ ವ್ಲಾಗ್ ಅಲ್ಲಿ. ಅಲ್ಲಿ ತನಕ bye bye from Ahana also.
bye. So ಆನ ಹೆಸರು ಇವಾಗ ಅಹಾನ.
Ahana Ahana.